ಸೊ ಇಲ್ಲಿಂದ ಓಡ್ತಾ ಇದೀವಿ. ಒಂದ್ ಕಡೆ ಇವಾಗ ಎರಡು ಟೀಮ್ ಮಾಡ್ತಾ ಇದೀವಿ. ಗಿರಿಬೈ ಲೀಡ್ ಮಾಡ್ತಾ ಇದ್ದಾರೆ. ಜಿಂಕೆ ಹಿಡಿಯೋದೇ ಇರೋದು ಇವಾಗ. ಇಲ್ಲಿಂದ ಫಾರೆಸ್ಟ್ ಒಳಗಡೆ ಎಂಟ್ರಿ ಆದ್ವಿ. ಈ ಬಿಸಿಲಲ್ಲಿ ಪ್ರಾಣಿಗಳು ಹೊರಗಡೆ ಬರೋ ಡೌಟೆ. ಅದು ತಿತಿಮತಿ ಚೆಕ್ ಪೋಸ್ಟ್ ಅಂತ ಇದು. ವಿರಾಜಪೇಟೆಗೆ ಇನ್ನೂ ಐವತ್ಮೂರು ಕಿಲೋಮೀಟ್ರ್ ಇದೆ. ಸೊ ಇಲ್ಲಿಂದ ಓಡ್ತಾ ಇದೀವಿ. ಒಂದು ಬೈಕ್ ಪಂಚರ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಇವಾಗ ಎರಡು ಟೀಮ್ ಮಾಡ್ತಾ ಇದೀವಿ. ನಮ್ಮ ಗಿರಿಬೈ ಲೀಡ್ ಮಾಡ್ತಾ ಇದ್ದಾರೆ. ಗಿರಿಬೈ ಜಿಂಕೆ ಜಿಂಕೆ ಹಿಡಿಯೋದೇ ಇರೋದು ಇವಾಗ. ಸೊ ಓಕೆ, ನಮ್ಮ ಸಿ ಕೆ ಅವರು ಮತ್ತು ನಮ್ಮ ಫ್ರೆಂಡು ಸರ್ ಬರ್ತಾರೆ, ನಾವು ಹೋಗಿರೋಣ. ಓಕೆ ಬಾಯ್ಸ್, ಬನ್ನಿ. ಇಲ್ಲೇ ಹೋಗ್ತಾ ಇದ್ದಾರೆ. ಒಂದು ಬೈಕು ಪ್ರಾಬ್ಲಮ್ ಆಗಿದ್ದಕ್ಕೆ ಸೊ ಎರಡು ಟೀಮು ಮಾಡಬೇಕಾಯ್ತು. ಸೊ ಬರ್ತಾರೆ ಅವರು, ಜೊತೆಗೆ ಬರ್ತಾರೆ. ಅದೊಂದು ಪಂಚರ್ ಹಾಕಿಸ್ಕೊಂಡು ಬರ್ತಾರೆ. ಓ, ಪವನ್ ಬೈ ಇಲ್ಲೇ ಇದ್ದಾರೆ ನೋಡಿ, ಇಲ್ಲಿ ಹೋಗ್ತಾ ಇದ್ದಾರೆ ಡ್ಯೂಕ್ ಗಿರಿ ಅವರು. ಸೊ ಇವ್ರನ್ನ ನಾವು ಫಾಲೋ ಮಾಡ್ತಾ ಇದ್ದೀವಿ. ಏನೋ ಹಿಮಾಲಯನ್ ಎಗರಿಸ್ದಂಗೆ ಎಗರಿಸ್ತಾ ಇದೆಯಲ್ಲ ಲೇ. ಇದು Royal Enfield Classic three fifty ಮಗ, ಹಿಮಾಲಯನೆಲ್ಲ. ಇದೆಲ್ಲ ನೋಡಿ ಏನು ಸಖತ್ತಾಗಿದೆ. ಇಲ್ಲಿಂದ ಫುಲ್ಲು ಒಳ್ಳೆ ಪೀಸ್ಫುಲ್ ಆಗಿದೆ ರೈಡು. ನೋಡಿ ಹ್ಯಾಂಡ್ಲ್ಗಳೆಲ್ಲ ಹೈಟ್ ಮಾಡಿಸ್ಕೊಂಡು ಏನು ಕೈ ನೋವೇ ಬರೋಲ್ಲ ಇವ್ರಿಗೆ. ಸೊ ಇಲ್ಲಿಂದ ಫಾರೆಸ್ಟ್ ಒಳಗಡೆ ಎಂಟ್ರಿ ಆದ್ವಿ. ನೋಡಿ ಏನು ಸಖತ್ತಾಗಿದೆ ಇಲ್ಲಿ, ಏನು ಸಖತ್ತಾಗಿದೆ. ಏನೋ ಹಾಕಿದ್ದಾರೆ ಆನೆಗಳೆಲ್ಲ ಬರ್ಬೋದು ಅಂತ, ಏನು ಸೈಟಿಂಗ್ ಆಗ್ತಾ ಇಲ್ಲ ಗುರು. ಇದೆಲ್ಲ ಫುಲ್ಲು ಫಾರೆಸ್ಟೇ ಒಳಗಡೆ. ಸಖತ್ತಾಗಿದೆ ಸೀನ್ರಿ ಮಾತ್ರ. ಈ ಬಿಸಿಲಲ್ಲಿ ಪ್ರಾಣಿಗಳು ಒಳಗಡೆ ಬರೋ ಡೌಟೆ. ಒಳ್ಳೆ ಎಂಜಾಯ್ಮೆಂಟು.
ಏನೋ ಹಿಂಗೆ ಎಗರಿಸಿದೆ ಗಾಡಿಗಳಲ್ಲಿ, ಹಿಮಾಲಯನಲ್ಲ ಇದು. ಸೊ ಆ ಥರ ಜ ಎಗರಿಸ್ಬೇಕಂದ್ರೆ ಈ ಎಕ್ಸ್ಪಲ್ಸ್ಗಳು ಸಖತ್ತು. ಮಳೆಗಾಲದಲ್ಲಂತೂ ಸಖತ್ತಾಗಿರುತ್ತೆ ಇಲ್ಲಿ. ಹಾಂ, ಅಲ್ಲಿ ನೋಡಿ ಏನು ಸಖತ್ತಾಗಿದೆ ಅಲ್ಲಿ. ಮೇ ಬಿ ಇಲ್ಲಿ ಪ್ರಾಣಿಗಳು ನೀರು ಕುಡಿಯೋದಕ್ಕೆ ಬರ್ಬೋದು ಬೆಳಗ್ಗೆ ಅರ್ಲಿ ಮಾರ್ನಿಂಗು ಪಕ್ಕ ಬಂದೇ ಬರುತ್ತೆ. ಇದೆಲ್ಲ ರಿಸರ್ವ್ ಫಾರೆಸ್ಟು. ಅದು ತಿತಿಮತಿ ಚೆಕ್ ಪೋಸ್ಟ್ ಅಂತ ಇದು. ಸೊ ತಲಕಾವೇರಿ ತೊಂಬತ್ತೊಂದು ಕಿಲೋಮೀಟ್ರು, ಬಾಗಮಂಡ ಎಂಬತ್ತ್ಮೂರು, ಗೋಣಿಕೊಪ್ಪ ವಿರಾಜಪೇಟೆ ಮೂವತ್ತೆಂಟು. ಇಲ್ಲಿ ನೋಡಿ ಹಿಂಗಿಳ್ದು ಹಿಂಗ್ ಹತ್ಬೇಕು. ಏನು ಮಾಡಿದಾರೆ ನೋಡಿ, ಏನು ಹೇಳಿ. ಹಾಂ, ಸಖತ್ತಾಗಿದೆ ಎಷ್ಟು ಹೆಚ್ಚು ಅಲ್ವಾ? ನೋಡಿ ಏನು ಸಖತ್ತಾಗಿದೆ. ಐರಾವತ್ ಅವ್ರಿಗೆ ಮಾತ್ರ ಕಾಂಪಿಟೇಷನ್ ಕೊಡೋಕೆ ಹೋಗ್ಬಾರ್ದು. ನಮ್ಮ ಕರ್ನಾಟಕದಲ್ಲಿರೋ ಕಾಡುಗಳೇ ಎಷ್ಟು ಶ್ರೇಷ್ಠ ಅಂತಂದರೆ, ಆವಾಗ ಕಾಲದಲ್ಲೇ ಇಡೀ ಶ್ರೀಗಂಧದ ಮರಗಳೇ ಇದ್ವಂತೆ ಕಾಡಲ್ಲಿ. ಎಲ್ಲ ಬಂದು ದೋಚ್ಕೊಂಡು ಹೋಗ್ಬಿಟ್ಟಿದ್ದಾರೆ ಎಲ್ಲ. ಗಿರಿಯವರು ಹೇಳೋದು ಚುಚ್ಕೊಂಬನ್ನಿ ಅಂತೆ. ಇವ್ ಗಿರಿ ಇವರೆಲ್ಲ ಮುಂದೆಗಡೆ ಹೋಗ್ಬಿಟ್ಟಿದ್ದಾರೆ. ಫೋನ್ ಸಿಕ್ಕಿದ್ರು, ಲೈವ್ ಲೊಕೇಶನ್ ಹಾಕಿದಕ್ಕೆ ಒಳ್ಳೆ ಅನುಕೂಲ ಆಯಿತು. ಹಾಂ, ಏನು ಹೇಳಿ, ಅಲ್ಲಿಂದ ಹೊಡ್ಕೊಂಬಂದಿದ್ದೀನಿ. ಮಡಿಕೇರಿ ಮಳೆಗಾಲದಲ್ಲಂತೂ ಸ್ವರ್ಗ ಗುರು ಇದು. ಹಾಂ, ಏನು ಸಕ್ಕತ್ತಾಗಿದೆ ನೋಡಿ, ರೆಡಿ ಸೂಪರ್ ಆಗಿದೆ ವ್ಯೂ. ಎಲ್ಲಿ ಇನ್ನೂ ಯಾರು ಬಂದಿಲ್ಲ. ಕರೂಸ್ ನೋಡಿ ಏನು ಸ ಮಳೆಗಾಲದಲ್ಲಿ ಮಡಿಕೇರಿಗೆ ಬರ್ಬೇಕು ಗುರು, ಅದ್ರ ಮಜಾನೇ ಬೇರೆ. ಏನ್ ಬ್ಯೂಟಿ ಅಪ್ಪ ಮಡಿಕೇರಿ. ಕಕ್ಕಬ್ಬೆ ನಾಲ್ಕು ಕಿಲೋಮೀಟರ್ ಇದೆ ಕಕ್ಕಬ್ಬೆ.
ಆಹಾ ಹಾ.
ನಾವು ಊಟ ಮಾಡೋ ರೆಡಿ ಆಗುತ್ತೆ.
ಸೊ ಫೈನಲಿ ಇಲ್ಲಿಗೆ ಬಂದಿದ್ದೀವಿ. ಗಿರಿಬಾಯಿಯವರು ಚುಚ್ಕೊಂಬಂದಿದ್ದಾರೆ, ಜೀಪ್ ಇದೆ, ನೋಡ್ತಾ ಇರ್ಬೋದು ನೀವು.
ಪಂಚರ್ ಆಗಿಲ್ಲ
ಇನ್ನೂ ಬಾಯ್ಸ್ ಬರ್ತಾ ಇದ್ದಾರೆ. ಒಂದು ಬ್ಯಾಚು ಒಂದು ಐದಾರು ಗಾಡಿ ಬರಬೇಕು. ಹಾಂ ಹಾಂ ಇನ್ನೂ ಇಬ್ಬರು ಇದ್ದಾರೆ. ಇನ್ನೊಂದು ಗಾಡಿ ಎನ್ ಎಸ್ ಟೂ ಹಂಡ್ರೆಡ್ ಗಾಡಿ ಒಂದಿತ್ತು.
ಬುಲೆಟು ಸಿಲ್ವರ್ ಸಿಲ್ವರ್ ಬುಲೆಟ್ ತಾನೆ?
ಹಾಂ,
ಬಂತಲ್ಲ ಬಂತಲ್ಲ
ಅವ್ರು ಬಂದರು. ಇನ್ನೂ ನನ್ನ ಹಿಂದೆಗಡೆ ಅವರು ಎನ್ ಎಸ್ ಗಾಡಿ ಇನ್ನೊಬ್ಬರು
ಸಂಜಯ್ ಬಂದರು ಬಂದರು ಮುಂದೆ ಹಾಕಿದ್ರು ಅವರೇ.
ಯಾರು ಹೇಳಿ?
ಸಂಜಯ್ ಅಂತ.